ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ಇವತ್ತಿನ Shreemadbhagavata ದ ಶ್ಲೋಕ ಒಂದನೇ ಸ್ಕಂದದ ಹದಿಮೂರನೇ ಅಧ್ಯಾಯದ ಐವತ್ತ ಐದನೆಯ ಶ್ಲೋಕ. ಈಗ ನಾವು ನಾರದ ಮಹರ್ಷಿಗಳು ಯುಧಿಷ್ಠಿರ ಮಹಾರಾಜನಿಗೆ ಧೃತರಾಷ್ಟ್ರನ ಬಗ್ಗೆ ಹೇಳುತ್ತಾ ಇದ್ದಾರೆ. ಆತ ಹೇಗೆ ಯೋಗಾಭ್ಯಾಸದಿಂದ ಮುಂದೆ ಭಗವಂತನ ಕಡೆ ಮನಸ್ಸನ್ನು ನೆಟ್ಟಿದ್ದಾನೆ ಅನ್ನುವಂಥದ್ದನ್ನು ನಾರದ ಮಹರ್ಷಿಗಳು ಯುಧಿಷ್ಠಿರನಿಗೆ ಹೇಳುತ್ತಾ ಇರುವುದನ್ನು ನಾವೀಗ ಶ್ರೀಮದ್ಭಾಗವತದಲ್ಲಿ ನೋಡ್ತಾ ಇದ್ದೇವೆ. ಇವತ್ತಿನ ಶ್ಲೋಕವನ್ನು ಪ್ರಾರಂಭ ಮಾಡೋಣ. ವಿಜ್ಞಾನಾತ್ಮನಿ ಸಂಯೋಜ್ಯ ಕ್ಷೇತ್ರಜ್ಞೇ ಪ್ರವಿಲಾಪ್ಯತಂ ಬ್ರಹ್ಮಣ್ಯಾತ್ಮಾನಮಾಧಾರೆ ಘಟಾಂಬರಮಿವಾಂಬರೇ. ಧೃತರಾಷ್ಟ್ರನು ತನ್ನ ಶುದ್ಧ ಸ್ವರೂಪವನ್ನು ಬುದ್ಧಿಯೊಡನೆ ಬೆರೆಸಬೇಕಾಗಿದೆ. ಆ ಬಳಿಕ ಜೀವಸತ್ತೆಯಾಗಿ ಪರಮಬ್ರಹ್ಮನೊಂದಿಗೆ ತನ್ನ ಗುಣಾತ್ಮಕ ಏಕತೆಯ ಅರಿವನ್ನು ಪಡೆದು ಪರಮಸತ್ತೆಯಲ್ಲಿ ಲೀನನಾಗಬೇಕಾಗಿದೆ. ಆಕಾಶದ ಆವರಣದಿಂದ ಬಿಡುಗಡೆ ಹೊಂದಿ ಆಧ್ಯಾತ್ಮಿಕ ವ್ಯೋಮಕ್ಕೆ ಏರಬೇಕಾಗಿದೆ. धृतराष्ट्र को अपने शुद्ध स्वरूप को बुद्धि के साथ मिश्रण करना है। बाद में जीवी परम ब्रह्म अपने गुणात्मक एकता के ज्ञान पाके परम प्रभु में लीन होना है। आकाश के आवरण से मुक्ति पाके आध्यात्मिक व्योम के स्तर के लिए जाना है। ಜೀವಿಯು ಐಹಿಕ ಜಗತ್ತಿನ ಮೇಲೆ ಪ್ರಭುತ್ವ ಸಾಧಿಸುವ ತನ್ನ ಆಸೆಯಿಂದ ಸರ್ವಶ್ರೇಷ್ಠ ಭಗವಂತನೊಂದಿಗೆ ಸಹಕಾರವನ್ನು ನಿರಾಕರಿಸುವುದರಿಂದ ಮಹತ್ತತ್ವವೆಂಬ ಐಹಿಕ ಜಗದ ಸಂಘಾತವನ್ನು ಸಂಪರ್ಕಿಸುತ್ತಾನೆ. ಮಹತ್ತತ್ವದಿಂದಾಗಿ ಐಹಿಕ ಜಗತ್ತು ಬುದ್ಧಿ, ಮನಸ್ಸು ಮತ್ತು ಇಂದ್ರಿಯವೇ ತಾನು ಎಂಬ ಅವನ ಹುಸಿ ಸಮೀಕರಣ ಪ್ರಬಲವಾಗುತ್ತಾ ಹೋಗುತ್ತದೆ. ಇದು ಅವನ ಶುದ್ಧ ಆಧ್ಯಾತ್ಮಿಕ ಅನನ್ಯತೆಯನ್ನು ಮುಚ್ಚಿಬಿಡುತ್ತದೆ. ಯೌಗಿಕ ಪ್ರಕ್ರಿಯೆಯ ಫಲವಾಗಿ ಆತ್ಮ ಸಾಕ್ಷಾತ್ಕಾರವಾಗಿ ತನ್ನ ನಿಜ ರೂಪ ಗೋಚರಿಸುತ್ತದೆ. ಆಗ ಪಂಚಭೂತಗಳನ್ನು, ಸೂಕ್ಷ್ಮಭೂತಗಳನ್ನು, ಮನಸ್ಸನ್ನು, ಇಂದ್ರಿಯಗಳನ್ನು ಮತ್ತೆ ಮಹತ್ತತ್ವದಲ್ಲಿ ಬೆರೆಸಿ ಮೂಲಸ್ಥಿತಿಗೆ ಹಿಂದಿರುಗಬೇಕು. ಹೀಗೆ ಮಹತ್ತತ್ವದ ಹಿಡಿತದಿಂದ ಬಿಡುಗಡೆ ಪಡೆದು ಪರಮಾತ್ಮನ ಅಸ್ತಿತ್ವದಲ್ಲಿ ಲೀನವಾಗಬೇಕು. ಬೇರೆ ಮಾತುಗಳಲ್ಲಿ ಹೇಳುವುದಾದರೆ, ತಾನು ಪರಮಾತ್ಮನಿಂದ ಗುಣಾತ್ಮಕವಾಗಿ ಬೇರೆಯಲ್ಲ ಎಂಬ ಅರಿವನ್ನು ಪಡೆಯಬೇಕು. ಹೀಗೆ ಅವನು ತನ್ನ ಶುದ್ಧ ಅನನ್ಯ ಬುದ್ಧಿಯಿಂದ ಐಹಿಕ ಆಕಾಶವನ್ನು ಮೀರಿ ಮೇಲಕ್ಕೇರುವನು.
ತನ್ಮೂಲಕ ಭಗವಂತನ ಅಲೌಕಿಕ ಪ್ರೇಮಮಯ ಸೇವೆಯಲ್ಲಿ ನಿರತನಾಗುವನು. ಇದು ಆಧ್ಯಾತ್ಮಿಕ ಅನನ್ಯತೆಯ ಅತ್ಯುನ್ನತ ಪರಿಪೂರ್ಣಾಭಿವೃದ್ಧಿಯಾಗಿದೆ. ಅದನ್ನೇ ಧೃತರಾಷ್ಟ್ರನು ವಿದುರನ ಮತ್ತು ಭಗವಂತನ ಅನುಗ್ರಹದಿಂದ ಪಡೆದಿದ್ದನು. ವಿದುರನೊಂದಿಗಿನ ವೈಯಕ್ತಿಕ ಸಂಪರ್ಕದಿಂದ ಅವನಿಗೆ ಭಗವಂತನ ಅನುಗ್ರಹ ದೊರಕಿತು. ವಿದುರನ ಉಪದೇಶಗಳನ್ನು ಅವನು ವಾಸ್ತವಿಕವಾಗಿ ಅನುಷ್ಠಾನ ಮಾಡುತ್ತಿದ್ದಾಗ ಅತ್ಯುನ್ನತ ಪರಿಪೂರ್ಣ ಸ್ಥಿತಿಯನ್ನು ಪಡೆಯಲು ಅವನಿಗೆ ಭಗವಂತನು ಸಹಾಯ ಮಾಡಿದನು. ಭಗವಂತನ ಶುದ್ಧ ಭಕ್ತನು ಐಹಿಕ ಆಕಾಶದ ಯಾವ ಲೋಕದಲ್ಲೂ ವಾಸಿಸುವುದಿಲ್ಲ. ಐಹಿಕಾಂಶಗಳ ಯಾವುದೇ ಸಂಪರ್ಕವನ್ನು ಅನುಭವಿಸುವುದೂ ಇಲ್ಲ. ಭಗವಂತನ ಉದ್ದೇಶದೊಂದಿಗೆ ಒಂದಾಗುವ ಆಸಕ್ತಿಯ ಆಧ್ಯಾತ್ಮಿಕ ಶಕ್ತಿ ಪ್ರವಾಹದ ಆವಾಹನೆಯನ್ನು ತಡೆಯುವುದರಿಂದ ಅವನ ಐಹಿಕ ದೇಹವೆಂಬುದು ಅಸ್ತಿತ್ವದಲ್ಲಿರುವುದೂ ಇಲ್ಲ. ಹೀಗೆ ಅವನು ಮಹತ್ತತ್ವದ ಸಂಘಾತದ ಕಲ್ಮಶದಿಂದ ಶಾಶ್ವತವಾಗಿ ಬಿಡುಗಡೆ ಹೊಂದುತ್ತಾನೆ. ಅವನು ಯಾವಾಗಲೂ ಭಕ್ತಿ ಸೇವೆಯ ಪರಿಣಾಮದಿಂದ ಐಹಿಕ ಸಪ್ತಾವರಣಗಳನ್ನು ಮೀರುತ್ತಾನೆ. ಹಾಗೆ ಮೀರಿ ಅಲೌಕಿಕನಾಗುವುದರಿಂದ ಪ್ರಾಪ್ತವಾಗುವ ಆಧ್ಯಾತ್ಮಿಕ ಆಕಾಶದಲ್ಲಿ ಇರುತ್ತಾನೆ. ಬದ್ಧಾತ್ಮರು ಆವರಣದ ಒಳಗೆ ಇರುತ್ತಾರೆ. ಮುಕ್ತಾತ್ಮರಾದರೋ ಆವರಣದ ಹೊರಗೆ ತುಂಬ ದೂರದಲ್ಲಿ ಇರುತ್ತಾರೆ. ಮುಂದಿನ ಶ್ಲೋಕ ಐವತ್ತ ಆರನೆಯ ಶ್ಲೋಕ. ಧ್ವಸ್ತಮಾಯಾ ಗುಣೋದರ್ಕೋ ನಿರುದ್ಧ ಕರ್ಣಾಶಯಃ ನಿವರ್ತಿತಾಖಿಲಾಹಾರ ಆಸ್ತೆ ಸ್ಥಾಣುರಿವಾಚಲಃ ತಸ್ಯಾಂತರಾಯೋ ಮೈವಾಭೂಃ ಸಂನ್ಯಸ್ತಾಖಿಲಕರ್ಮಣಃ. ಬಹಿರಂಗವಾಗಿಯೂ ಅವನ ಎಲ್ಲ ಇಂದ್ರಿಯಗಳ ಕ್ರಿಯೆಗಳನ್ನು ತ್ಯಜಿಸಬೇಕಾಗಿದೆ. ಐಹಿಕ ತ್ರಿಗುಣಗಳಿಂದ ಪ್ರಭಾವಿತವಾದ ಇಂದ್ರಿಯಗಳ ಪರಸ್ಪರ ಕ್ರಿಯೆಗಳಿಗೆ ಅವಕಾಶ ಕೊಡದವನು ಆಗಬೇಕಾಗಿದೆ. ಎಲ್ಲ ಐಹಿಕ ಕರ್ತವ್ಯಗಳನ್ನು ತ್ಯಜಿಸಿದ ಬಳಿಕ ಮಾರ್ಗದಲ್ಲಿನ ಎಲ್ಲ ಅಡೆತಡೆಗಳ ಮೂಲಗಳನ್ನು ಮೀರಿ ಅಚಲನಾಗಿ ಪ್ರತಿಷ್ಠಿತನಾಗಬೇಕು. बहिरंग रूप से ही वो सब क्रियाओं को त्याग करना है। ऐहिक त्रिगुणों से प्रभावित इंद्रियों के सब क्रियाओं को अवकाश नहीं देना ही है। सब ऐहिक कर्तव्यों को त्याग करने के बाद अपने पथ में आगे सब कष्ट के मूल के ऊपर जाके अचल होना है।
ಯೌಗಿಕ ಪ್ರಕ್ರಿಯೆಗಳ ಫಲವಾಗಿ ಧೃತರಾಷ್ಟ್ರನು ಎಲ್ಲ ಬಗೆಯ ಐಹಿಕ ಪ್ರತಿಕ್ರಿಯೆಗಳ ಪ್ರತಿಷೇಧದ ಸ್ಥಿತಿಯನ್ನು ತಲುಪಿದ್ದನು. ಐಹಿಕ ತ್ರಿಗುಣಗಳ ಪರಿಣಾಮವು ಭೋಗವಸ್ತುಗಳ ಅವಿಶ್ರಾಂತ ಬಯಕೆಗೆ ಬಲಿಪಶುವನ್ನು ಎಳೆದೊಯ್ಯುತ್ತದೆ. ಇಂತಹ ಹುಸಿ ಅನುಭೋಗದಿಂದ ತಪ್ಪಿಸಿಕೊಳ್ಳಲು ಯೌಗಿಕ ಪ್ರಕ್ರಿಯೆಯಿಂದ ಸಾಧ್ಯವಿದೆ. ಪ್ರತಿಯೊಂದು ಇಂದ್ರಿಯವು ತನ್ನ ಆಹಾರವನ್ನು ಹುಡುಕಿಕೊಳ್ಳುವುದರಲ್ಲಿ ನಿರತವಾಗುತ್ತದೆ. ಹೀಗೆ ಬದ್ಧಾತ್ಮನು ಎಲ್ಲ ಕಡೆಗಳಿಂದ ಆಕ್ರಮಣಕ್ಕೆ ಒಳಗಾಗಿರುತ್ತಾನೆ. ಯಾವ ಉದ್ಯೋಗದಲ್ಲೂ ನಿಶ್ಚಲನಾಗಲು ಅವಕಾಶವಿಲ್ಲವಾಗುತ್ತದೆ. ತನ್ನ ದೊಡ್ಡಪ್ಪನನ್ನು ಮರಳಿ ಮನೆಗೆ ಕರೆತರುವ ಪ್ರಯತ್ನ ಮಾಡಿ ಅವನಿಗೆ ಅಡ್ಡಿ ಉಂಟು ಮಾಡಬಾರದೆಂದು ನಾರದರು ಮಹಾರಾಜ ಯುಧಿಷ್ಠಿರನಿಗೆ ಸಲಹೆ ಇತ್ತರು. ಈಗ ಅವನು ಎಲ್ಲ ಐಹಿಕ ಆಕರ್ಷಣೆಗಳನ್ನೂ ಮೀರಿದ್ದಾನೆ. ತ್ರಿಗುಣಗಳು ತಮ್ಮ ಬೇರೆ ಬೇರೆ ರೀತಿಯ ಕಾರ್ಯಗಳನ್ನು ಹೊಂದಿವೆ. ಆದರೆ ಈ ತ್ರಿಗುಣಗಳಿಗಿಂತ ಮಿಗಿಲಾದ ಆಧ್ಯಾತ್ಮಿಕ ಗುಣವಿದೆ, ಅದು ಪರತರವಾದದ್ದು. ನಿರ್ಗುಣವೆಂದರೆ ಪ್ರತಿಕ್ರಿಯೆಗಳಿಲ್ಲದ್ದು. ಆಧ್ಯಾತ್ಮಿಕ ಗುಣ ಮತ್ತು ಅದರ ಪರಿಣಾಮ ಅನನ್ಯವಾಗಿದೆ. ಆದ್ದರಿಂದ ಆಧ್ಯಾತ್ಮಿಕ ಗುಣವನ್ನು ಅದರ ಪ್ರತಿರೂಪವಾದ ಐಹಿಕ ತ್ರಿಗುಣಗಳಿಂದ ಪ್ರತ್ಯೇಕಿಸುವುದಕ್ಕಾಗಿ ಅದಕ್ಕೆ ನಿರ್ಗುಣವೆಂಬ ಪದವನ್ನು ಬಳಸಲಾಗಿದೆ. ಐಹಿಕ ತ್ರಿಗುಣಗಳನ್ನು ಸಂಪೂರ್ಣವಾಗಿ ತ್ಯಜಿಸಿದ ಬಳಿಕ ಜೀವಿಯು ಆಧ್ಯಾತ್ಮಿಕ ವಲಯವನ್ನು ಪ್ರವೇಶಿಸುತ್ತಾನೆ. ಆಧ್ಯಾತ್ಮಿಕ ಗುಣದಿಂದಾಗಿ ನಿರ್ದೇಶಿತವಾದ ಕ್ರಿಯೆಯನ್ನು ಭಕ್ತಿ ಸೇವೆ ಅಥವಾ ಭಕ್ತಿ ಎಂದು ಕರೆಯಲಾಗಿದೆ. ಆದ್ದರಿಂದ ಭಕ್ತಿಯು ಪರಾತ್ಪರದ ನೇರ ಸಂಪರ್ಕದಿಂದ ಪಡೆಯಲಾದ ನಿರ್ಗುಣವಾಗಿದೆ. ಧನ್ಯವಾದಗಳು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.